ಗೀತಾ ಸಾಧಕರಿದ್ದೀರಿ? ಯಾವ ಸಾಧಕರು? ನಮ್ಮ ದೇಶದೊಳಗೆ ನಾಲ್ಕು ಗಕಾರಗಳಿಗೆ ಭಾಳ ಪ್ರಾಮುಖ್ಯತೆ ಅದ, ಭಾಳ ಗೌರವ ಅದ, ಭಾಳ ಶ್ರದ್ಧೆ ಅದ. ನಾಲ್ಕು ಗಕಾರ. ಯಾವ ನಾಲ್ಕು ಗಕಾರ? ಒಂದು ಗೋವು. ಗೋವು ಪರಮ ಪವಿತ್ರ ಭಾರತೀಯರಿಗೆ. ಎರಡನೇದ್ದು ಗಾಯತ್ರಿ. ಗೋವು, ಗಾಯತ್ರಿ, ಗಂಗೆ ಪರಮ ಪವಿತ್ರ. ನೀವು ಎಂದಾದರೂ ಋಷಿಕೇಶಕ್ಕೆ ಹೋದ್ರಿ, ಹಿಮಾಲಯಕ್ಕೆ ಹೋಗ್ರಿ, ಜುಳು ಜುಳು ಹರಿತಕ್ಕಂಥ ಗಂಗೆಯನ್ನು ನೋಡ್ರಿ, ಏನೋ ಒಂದು ಭಾವ. ಕೃಷ್ಣೆ, ಕಾವೇರಿ ಅವರೆಲ್ಲ ಅವ್ರ ನದಿಗಳೇ, ಅದು ನೀರೇ, ಹರಿತಕ್ಕಂಥ ನೀರೇ. ಬಟ್ ವ್ಯತ್ಯಾಸ ಏನಪ್ಪ ಅಂದರೆ, ಗಂಗೆಯನ್ನು ಕಂಡಾಗ ಮೈ ಪುಳಕಿತಗೊಳ್ತದೆ, ಪವಿತ್ರತೆ ಎದ್ದು ನಿಲ್ತದ, ಧನ್ಯತಾ ಭಾವ ಬರ್ತದೆ ನಿಮ್ಗೆ ಗಂಗೆಯನ್ನು ಕಂಡಾಗ. ನಾಲ್ಕನೇದು ಗೋವಾತು, ಗಾಯತ್ರಿ ಆತು, ಗಂಗೆ ಆಯಿತು. ಇನ್ನೊಂದು ಗೀತಾ. ಗೋವು, ಗಾಯತ್ರಿ, ಗಂಗೆ, ಗೀತಾ, ಭಗವದ್ಗೀತಾ. ನಾಲ್ಕು ಇವು ನಿಮ್ಮ ರಕ್ಷಣೆ ಮಾಡ್ತಾವ. ನೀವು ಅದಕ್ಕೆ ಸಮರ್ಪಣೆ ಮಾಡಿಕೊಂಡ್ರೆ ನಿಮ್ಮ ಜೀವನ ಉದ್ಧಾರ ಆಗ್ತದೆ. ಗೋವಿನೊಳಗೆ ತೆತ್ತೀಸ್ ಕೋಟಿ ದೇವತೆಗಳದಾರ ಅಂತಾರೆ. ಅದು ನೀವು ಉಸಿರು ಬಿಟ್ಟರೆ ಹೊಲಸು ವಾಸನೆ ಬರ್ತದೆ, ನಿಮ್ಮ ಬಾಯಿಂದ ದುರ್ವಾಸನೆ ಬರ್ತದೆ. ಆದ್ರೆ ಯೋಗಿಗಳು ಹೇಳ್ತಾರ, ಗೋವಿನಿಂದ, ಗೋವಿನ ಮೂಗಿನಿಂದ ಬಂದಂಥ ಉಸಿರು ಪರಮ ಪವಿತ್ರ ಅಂತ ತಿಳ್ಕೊಂತಾರ. ಬರೀ ಅದರೊಳಗೆ ಎಷ್ಟೋ ನಮ್ಮ ರೋಗಗಳನ್ನು ಗುಣಪಡಿಸ್ತಕ್ಕಂಥ ಶಕ್ತಿ ಅದು ಗೋವಿನಿಂದ ಬರ್ತಕ್ಕಂಥ ಉಸಿರಿನೊಳಗೆ. ಮತ್ತು ಈಗೊಂದು ನಿಮಗೆ ಹೊಸ ಥೆರಪಿ ಗೊತ್ತಿಲ್ಲ ನಿಮಗೆ, ಗೋವನ್ನು ಅಪ್ಕೊಂಡು ಮಕ್ಕೊಳೋದು, ಗೋವನ್ನು ಅಪ್ಕೊಂಡು ಕೂಡೋದು ಕಡ್ಲಿಂಗ್ ಥೆರಪಿ ಅಂತಾರೆ. ಕಡ್ಲಿಂಗ್, ಹಾಂ ಕಡ್ಲಿಂಗ್. ಗಂಡು ಮಕ್ಕಳು ಹೆಣ್ಮಕ್ಳು ತೆಕ್ಕಿ ಒಳಗೆ ಕೊಡೋದು ಕಡ್ಲಿಂಗ್. ಅವು ಬಂದವು ಈಗ ಕಡ್ಲಿಂಗ್ ಥೆರಪಿ ಅಂತ ಬಂದವು. ಯಾಕಂದ್ರೆ ನಿಮಗೆ ಕಡ್ಲಿಂಗ್ ಗೊತ್ತಿಲ್ಲ, ಆಲಿಂಗನ ಅಂತಾರೆ ಅದಕ್ಕೆ, ಆಲಿಂಗನ.
ಅದು ಸಹಜತೆ ಇತ್ತು ಅವಾಗ, ಸಹಜತೆ ಇತ್ತು. ಈಗ ಗಂಡ ಹೆಂಡತಿ ಆಲಿಂಗನಿಲ್ಲ. ಮೊದಲು ಅದು ಸ್ಟಾರ್ಟಿಂಗ ಇಷ್ಟ, I love you, you love me, I too love you, ಈ ಹಂತದೊಳಗೆ ಅಷ್ಟ ಒಂದಿಟ್ಟು ತೆಕ್ಕೆ ಬಡ್ಕೊಂಡು ಕೂಡೋದು. ಆಮೇಲೆ ಬರ್ತಾ ಬಿಡ್ತಾರ. ಇಲ್ಲ ಇಲ್ಲ, ತೆಕ್ಕಿ ಬಿಡ್ಕೊಳೋದೇ ಇಲ್ಲ. ಮೊದಲ ಗಂಡ ಹೆಂಡತಿ ತೆಕ್ಕಿ ಬಿಡ್ಕೊಂತೀರ, ಆಮೇಲೆ ತಂದೆ ತಾಯಿಗೆ ಮಕ್ಕಳು ತೆಕ್ಕಿ ಬಿಡ್ಕೊಂತಾವು, ಮಕ್ಕಳು ತೆಕ್ಕಿ ಬಿಡ್ಕೊಂತಾವು. ಎಷ್ಟು ಆನಂದ ಇರ್ತದೆ ಗೊತ್ತದನು? ಮಕ್ಕಳನ್ನ ತೆಕ್ಕಿ ಬಿಡ್ಕೋರಿ ಎಷ್ಟು ಆನಂದ ಇರ್ತದೆ ಗೊತ್ತದೇನು? ಅವ್ರು ನಿಮ್ಮನ್ನು ತೆಕ್ಕಿ ಬಿಡ್ಕೋರಿ ಎಷ್ಟು ಆನಂದ ಇರ್ತದೆ ಗೊತ್ತದನು? ನೀವು ಅದನ್ನು ಮಾಡೋದಿಲ್ಲ. ಮಕ್ಕಳ ತೆಕ್ಕಿ ಈ ಸಿರಿ ಹುಡ್ಕೊಂಡ ತೈ ಈ ಈ ಅಂತಂದ್ರೆ ತೆಕ್ಕಿನ ಬಿಡ್ಕೊಡೋದಿಲ್ಲ. ನೀವು ಯಾವಾಗ ತೆಕ್ಕಿ ಬಿಡ್ಕೊಳ್ಳೋದು ಬಿಟ್ಟರೆ ಮಂದಿ ತೆಕ್ಕಿ ಬಿಡ್ಕೊಳಕ್ಕೆ ಕೂತ್ ಕೂತು ಅವು. ನೀವು ತೆಕ್ಕಿ ಬಿಡ್ಕೊಳ್ಳಿಲ್ಲ, ಆಲಿಂಗನ ಮಾಡ್ಲಿಲ್ಲ, ಅವು ಮಂದಿಗೆ ಆಲಿಂಗನ ಮಾಡಕ್ಕೆ ಹತ್ತಿದ್ರು, ಪಡ್ಕೊಂಡು ಹತ್ತಿರಿ ನೀವು. ನನ್ನ ಮಗಳು ಮತ್ತೆ ಬಿಕ್ಕು ಮತ್ತೆ ಕೂಡ ಲವ್ ಮಾಡಕ್ಕೆ ಹತ್ತಾಳ. ತಪ್ಪಿ ಬಿಟ್ಟಿರಿ ನೀವೆಲ್ಲ. ಗೋವಿನೊಳಗೆ ಗೋವು ಆಲಿಂಗನ ಮಾಡ್ರಿ. ಫಾರಿನ್ದೊಳಗೆ ಅತ್ಯಂತ ಟ್ರೆಂಡ್ ಆಗಿಬಿಟ್ಟೈತಿ ಇದು. ಬುದ್ಧಾಮ ಆಕಳ ಖರೀದಿ ಮಾಡಕತ್ತಾರ. ನಾಯಿ ನಾಯಿ ಸಾಕೋದು ಮರಿತಿ, ಈಗ ಆಕಳ ಸಾಕಕತ್ತಾರ ಮಂದಿ. ಅದು ಎಸ್ ವಿಶೇಷವಾಗಿ ಪುಂಗನೂರು ಆಕಳ, ಕಾಮಧೇನು ಆಕಳ, ಅರವತ್ತೆಂಟು ವೆರೈಟಿ ಅದಾವ ಆಕಳದೊಳಗೆ. ಹೌದಾ? ಈ ಇದು ಇಲ್ಲಾರದ್ದು ಏನಂತಾರೆ ಅದಕ್ಕೆ, ಏನಂತಾರೆ ಅದಕ್ಕೆ, ಅದು ಇರ್ಲಾರ್ದು ಅಂದ್ರೆ ಅಯ್ಯೋ ಜವ ಜರ್ಸಿ ಆಕಳ ಅದಾವಲ್ಲ, ಹಾಂ ಭುಜ, ಅದು ಹಿಂದೆ ಇದು ಇರ್ಲಾರ್ದು.
ಭುಜ ಭುಜ.
ಜರ್ಸಿ ಆಕಳಕ್ಕಿಲ್ಲ, ಅದ್ರ ಸಗಣಿ ಕಿಮ್ಮತ್ತಿಲ್ಲ, ಅದ್ರ ಹಾಲಿಗೆ ಕಿಮ್ಮತ್ತಿಲ್ಲ, ಎಮ್ಮೆ ಹಾಲಿಗೆ ಕಿಮ್ಮತ್ತಿಲ್ಲ. ಎಮ್ಮೆ ಹಾಲಿಗೆ ಕಿಮ್ಮತ್ತು ಐತಿನ? ಯಾರು ಎಮ್ಮೆ ಹಾಲಿಗೆ ಅಭಿಷೇಕ ಮಾಡಿದ್ ನೋಡ್ರಿ ನೀವು, ನೋಡಿರಿ ಎಮ್ಮೆ ಹಾಲಿಗೆ ಅಭಿಷೇಕ ಮಾಡಿದ್ದು. ಯಾರು ಗೃಹ ಪ್ರವೇಶದಾಗ ಒಂದು ಎಮ್ಮಿಗೆ ಹಾಕ್ರಲ್ಲ ಒಳಗೆ, ನಮ್ಮ ಗೃಹ ಪ್ರವೇಶಕ್ಕೆ ಒಂದು ಎಮ್ಮೆ ತೊಗೊಂಬಂದಿನಿ ಅಂತ ತಿಳ್ಕೊಂಡು ಮಾಡ್ರಿ, ಹೊಸದಾಗಿ ಮಾಡ್ರಿ ನೀವು. ಎಲ್ಲರೂ ಆಕಳ ಮಾಡೋ ನಾಯಕ ಅಂತ ತಿಳ್ಕೊಂಡು ಎಮ್ಮೆ ಕರ್ಕೊಂಬಂದು ಮಾಡಿಸ್ರಿ, ಮಾಡ್ತೀರೇನು? ಯಾಕೆ ಆಕಳು? ಆಕಳ ಒಳಗೆ ಬರ್ಬೇಕು, ಅದು ಸಗಣಿ ಹಾಕಿ ಮತ್ತಷ್ಟು ಪವಿತ್ರ, ಕರು ಇದು ಇನ್ನಷ್ಟು ಬೆಸ್ಟ್. ಯಾಕೆ ಆಕಳಿಗೆ ಬಂತು? ಯಾಕೆ ತೆತ್ತಿಸ್ ಕೋಟಿ ದೇವತೆಗಳು ಅಂದರು? ದೊಡ್ಡ ಇತಿಹಾಸ ಅದ. ಈ ಗೋವಿನ ಬಗ್ಗೆ ಹೇಳ್ಕೊಂತ ಕುಂತ್ರೆ ನಾಲ್ಕರ ಮಠ ಇನ್ನು ನಾ ಇದನ್ನೇ ಹೇಳ್ತೀನಿ, ಬರೀ ಗೋವಿನ ಬಗ್ಗೆನೇ ಹೇಳ್ತೀನಿ ನಾನು. ಇನ್ನು ಗಾಯತ್ರಿ ಬರ್ತದೆ. ಗಾಯತ್ರಿ ಅಂತೂ ಪರಮ ಪವಿತ್ರ ಮಂತ್ರ.
ಹಾಂ, ಮಂತ್ರಾಧೀನಂ ದೈವತಃ ಅಂತಾರೆ. ದೇವತೆಗಳು ಮಂತ್ರಕ್ಕೆ ಅಧೀನರತಾರಂತ. ಮಂತ್ರ ಯಾವಾಗ ಅಂತೀರಿ ದೇವತೆಗಳು ಬರ್ತಾರೆ, ಓಡಿ ಬರ್ತಾರೆ, ಓಡಿ. ಅದರ ಬೀಜ ಮಂತ್ರ ಭಯಂಕರ ಪವರ್ಫುಲ್ ಅದಾವು. ಓಂ ಪರಮ ಪವಿತ್ರ ಮಂತ್ರ, ವಿಶ್ವಶಕ್ತಿಯನ್ನು ಆಹ್ವಾನ ಮಾಡ್ತಕ್ಕಂಥ ಮಂತ್ರ ಓಂ. ಇದಕ್ಕೆ ಬೀಜ ಮಂತ್ರ ಅಂತಾರೆ. ಪ್ರಬಲವಾದ, ಅತ್ಯಂತ ಪವಿತ್ರವಾದ, ಪುರಾತನವಾದ ಮಂತ್ರ ಇದು. ಕಾಸ್ಮಾಸ್ ಸಹಿತ ಓಂ ಶಬ್ದ ಕೇಳಿ ಬರುತ್ತಂತ ನಾಸಾದವ್ರು ಕಂಡು ಹಿಡ್ದಾರ. ಓಂ ಒಂದು ಬೀಜ ಮಂತ್ರ ಅದ್ರ ಈ ಮಂತ್ರಕ್ಕೆ ಏನಂತಾರೆ ಗೊತ್ತದನು? ಓಂ is such ಮಂತ್ರ. ಇಂಥ ಮಂತ್ರ ಅದಲ್ಲ, it is welcome to the God, it is welcoming the God. ಯಾವಾಗ ನೀವು ಓಂ ಅಂತೀರೋ ಆಹ್ವಾನ ಮಾಡ್ಕೊಂತೀರಿ ಪರಮಾತ್ಮನನ್ನು. ಓಂ ಅನ್ನೋದು ವಿಶ್ವಶಕ್ತಿಯನ್ನು ಆಹ್ವಾನ ಮಾಡ್ಕೊಂಡ್ರೆ, ಕ್ಲೀಮ್ ಅನ್ನೋದು ಒಂದೊಂದು ದೇವತೆಗಳ ಒಂದೊಂದು ಬೀಜ ಮಂತ್ರ ನಾವು ಒಂದೇ ಮಂತ್ರ, ಒಂದು ಮಂತ್ರ ಅಲ್ಲ, ಒಂದು ಅಕ್ಷರ. ಕ್ಲೀನ್ ಕಾಳಿಕಾ ಮಂತ್ರ, ಕ್ರೀಮ್ ಕ ಬಗಲಾಮುಖಿ ಮಂತ್ರ, ಹ್ರೀಂ ಚಿನ್ನಮಸ್ತ ಮಂತ್ರ. ಹೌದಾ? ಎಂಥ ಅದ್ಭುತ. ಐಂ ಕ ಸರಸ್ವತಿ ಮಂತ್ರ. ಇಂಥ ಬೀಜ ಮಂತ್ರಗಳನ್ನು ಬಳಸ್ಕೊಂಡು ಒಂದು ಮಂತ್ರ ರೂಪ ಮಾಡ್ತಾರೆ. ಎಷ್ಟು ಕಷ್ಟಪಡ್ತೀರಲ್ಲ, ಎಷ್ಟು ಕಷ್ಟಪಡ್ತೀರಿ ನೀವೇನಿಲ್ಲಿ ಬಂದು ಕುಂತಿರಲ್ಲ. ಸ್ವಲ್ಪ ರಾತ್ರಿ ಎಲ್ಲ ಜರ್ನಿ ಮಾಡ್ಯಾರಿ, ಸ್ಲೀಪರ್ನಾಗ ಬಂದಿರಿ ಖರೆ, ಆದರೂ ಬಿತ್ತು ಮಿರ್ಚಿ ಮತ್ತು ಸೂಸಲ ಒಳಗೆ ಆಟ ಆಡ್ಸಾಕತ್ತೈತೆ ನಿಮ್ಗೆ. ಅದು ಹಾಂ ಮಬ್ಬು ಹಿಡ್ದದು ಮಬ್ಬು. ಹಾಂ, ಎಷ್ಟು ಕಷ್ಟ ಐತಲ್ಲ ನಿಮ್ಗೆ. ನೀವೆಲ್ಲರೂ ಹಿಂಗೆ ಕಾಣಿಸ್ತಿರಲ್ಲ, ಹೆಂಗೆ ಕಾಣಿಸ್ತೀರಿ ಹಾಗಿಲ್ಲ. ನೀವು ಹೆಂಗೆ ಕಾಣಿಸ್ತಿರಲ್ಲ ಹಾಗಿಲ್ಲ. ಈಕಿಗೂ ಬೆನ್ನ ಹಿಂದೆ ಚೂರು ಐತಿ, ಬೆನ್ನ ಹಿಂದೆ ಒಂದು ಚೂರು ಇಟ್ಟಾರ. ನಿಮ್ಮೆಲ್ಲರಿಗೂ ಬೆನ್ನಿಂದ ಚೂರು ಇದಾವೆ. ಯಾವನೋ ಸುಡುಗ ಸುಳೆ ಮಗ ನಿಮಗೆ I love you, ನೀ ನಾನು ಲವ್ ಮಾಡ್ಕೊಂಡ್ರೆ ಏ ಹೇಳ ನನಗೆ, ಹಿಂದೆ ಬೆನ್ನಿಂದ ಚೂರಿ ಇಟ್ಟು I love you ಹೇಳ ಅಂತಾರಿಲ್ಲ. ಅವಾಗ I love you ಅಂತೀರಿ ನೀವು. ಹಾಂ, ಬೆನ್ನು ಹಿಂದೆ ಚೂರಿ ಇಟ್ಟು ಬದುಕೋದು ನಮ್ಮದು. ನೀವು ಮಾತಾಡೋ ಮಾತು ನಿಮ್ಮ ಅಲ್ಲ, ನೀವು ಮಾತಾಡೋ ಮಾತು ನಿಮ್ಮ ಅಲ್ಲ, ಯಾರೂ ಹೋದವು. ಹೀರೋ ಹೀರೋಯಿನ್ ನೋಡ್ರಿ. ಹಾಂ, ಬೆನ್ನಿನ ಚೂರಿ ಇಟ್ಟಾಗ ಹೀರೋಯಿನ್ ಮಾತಾ ಬೇರೆ ಇರ್ತಾವೆ, ಹೀರೋಯಿನ್ ಮಾತಾ ಬೇರೆ ಇರ್ತಾವೆ. ಹಂಗದ ಬದುಕೆಲ್ಲಾರ್ದು ದೇಖ್ನಿಕ ಡಬ್ಬ ಅಂತೀನಿ ನಾನು ಇದಕ್ಕೆ. ನಿಮ್ಮ ಬದುಕು ಹೆಂಗದ ಹಂಗಿಲ್ಲ. ದಿಕ್ಕಾಬಟ್ ಚಂದದ. ಹಿಂಗೆ ಒಂದು ನಾಲ್ಕು ಬಂಗಾರ ಹಾಕ್ಕೊಂಡಿರಿ, ಚಂದಾಗಿ ತುರ್ಬ ಕಟ್ಕೊಂಡಿರಿ, ಚಂದ ಡ್ರೆಸ್ ಹಾಕ್ಕೊಂಡಿರಿ, ಓ ಬಾ ಚಂದದ ಅಂತಂತಾರೆ ಮಂದಿ. ನಿಮ್ಮ ನೋಡಿದ ಕೂಡ ಮಂದಿ ಏನಂತಾರೆ, ಬಾ ಚಂದದಳ. ಚಂದಿಲ್ಲ, ನಿಮ್ಮ ಬದುಕು ಚಂದಿಲ್ಲ ಮತ್ತು ನಿಮ್ಗೆ ಗೊತ್ತಿಲ್ಲ ಏನು ರಿಪೇರಿ ಹೆಂಗೆ ಮಾಡಿ. ಜೀವನ ಕೆಟ್ಟೈತಿ, ಬದುಕು ಕೆಟ್ಟೈತಿ, ಬಟ್ ರಿಪೇರಿ ಮಾಡ್ಕೊಳ್ಳೋದು ಹೆಂಗೆ ಗೊತ್ತಿಲ್ಲ. ಇಷ್ಟು ಮಂದಿ ಬರ್ತಾರೆ ಇಲ್ಲಿ, ಯಾರು ಸುದ್ದಿ, ಸಿಕ್ಕಾಪಟ್ಟೆ ಮಂದಿ ಬರ್ತಾರ. ಬಂದು ತೋಡ್ಕೊಂತಾವು, ದುಃಖವನ್ನು ತೋಡ್ಕೊಂತಾವು, ದುಃಖವನ್ನು ತೋಡ್ಕೊಂತಾವು. ನನ್ನ ಗಂಡ ಹಂಗ, ನನ್ನ ಗಂಡ ಮತ್ತೊಬ್ಬಿಗೆ ಕೂಡದಾನ, ನಾನು ಬಿಟ್ಟ ಬಿಟ್ಟಾನ, ನಾನು ಹೊಳ್ಳಿ ನೋಡವಲ್ಲ, ನನ್ನ ಮಕ್ಕಳು ನೋಡವಲ್ಲ, ಆಕಿಗೆ ಎಲ್ಲ ಮಾಡಕತ್ಯಾನ ಹೊಯ್ಮಾಲಿ, ಅವ್ರಿಗೆ ಮಾಟ ಮಾಡಿಸ್ಯಾರ, ಆಕಿ ಮಾಟ ಮಾಡಿಸಿ ತೆಗಿಯುವಂಗೆ ಮರ ಮಾಡ್ರಿ, ನನ್ನ ಗಂಡನ ಕಡೆ ಬರುವಂಗೆ ಮಾಡ್ರಿ. ಅಯ್ಯಯ್ಯೋ, ಬಂದು ಬಂದು ಅಳ್ತಾವು ಕೂತ್ಕೊಂಡು. ಹೆಚ್ಚು ಸಮಸ್ಯೆ ಅಂದ್ರೆ ಇದ ದೊಡ್ಡ ಸಮಸ್ಯೆ. ಗಂಡ ಹೆಂಡತಿ ಬಾಳೆ ಸರಿ ಇಲ್ಲ, ಮಂದಿಗೆ ಗೊತ್ತಿಲ್ಲ, ಎಲ್ಲರೂ ತಿಳ್ಕೊಂಡ್ರೆ ಆಕೆ ಚಂದದಲ್ಲ, ಇವ ಚಂದದನ, ನಿಮಗೆ ಗೊತ್ತು ಎಷ್ಟು ಚಂದದ ಅನ್ನೋದು, ಹೌದಾ? ನಾ ಇದೆಲ್ಲ ಸುತ್ತಿ ಬಳಸಿ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಒಂದು ತಿಳ್ಕೋರಿ, ಯಾಕೆ ನಿಮಗೆ ಹೆಚ್ಚು ಟೈಮ್ ಇಲ್ಲ ಗೊತ್ತದ ನನಗೆ. ಮತ್ತು ಸಾಯಂಕಾಲ ಬುಕ್ ಮಾಡ್ಕೊಂಡಿರಿ, ಹಾಂ, ಟೈಮ್ ಇಲ್ಲ. ನಾವಿಲ್ಲೇ ಅವರಿಗೆಲ್ಲ ಕೆ ಬರ್ಕೊಂತೀವಿ ಇಲ್ಲೆಲ್ಲ. ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ, ನನ್ನ ಮಗಳಿಗೆ ಇಪ್ಪತ್ತು ವರ ಬಂದಾವು, ಒಟ್ಟು ಸುದ್ದಾಗವಲ್ಲು. ನನ್ನ ಮಗ ಎಂಬತ್ತು ಕನ್ಯಾ ನೋಡೀನಿ, ಒಟ್ಟು ಸುದ್ದಾಗವಲ್ದು. ನಾ ಒಬ್ರಿಗೆ ಹದಿನಾಲ್ಕು ಲಕ್ಷ ಕೊಟ್ಟೀನಿ, ಹೊಳ್ಳೆ ಬರಬಲ್ದು. ಒಬ್ರಿಗೆ ಬಾಡಿಗೆ ಕೊಟ್ಟೀನಿ, ಬಿಡವಲ್ಲ. ಏನು ಮಾಡಲಿ ಅಂತ ಬರ್ತಾರೆ. ಇಂಥ ಇಲ್ಲಿ ಮಂತ್ರಗಳ ಮೂಲಕ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ. ಸಾರ್ವಕಾಲಿಕ ಒಂದು ಮಂತ್ರದ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ. ಒಂದು ಮಂತ್ರ, ಅದ್ಭುತ ಮಂತ್ರದ. ಈ ಮಂತ್ರವನ್ನು ಸಂಕಲ್ಪ ಮಾಡಿಕೊಂಡು ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ, ನೂರ ಹನ್ನೊಂದು ಸಲ ಹೇಳ್ರಿ, ಯಾಕೆ ಮಠಾಶಾಕವು ಎಲ್ಲ ಪ್ರಾಬ್ಲಮ್ ಬೇಕಾದಿರಲಿ. ಎಷ್ಟು ಸರಳ ಅದಲ್ಲ ಒಂದು ಮಂತ್ರ ನಿಮ್ಮ ಬದುಕಿಗೆ ಆಸರೆ ಕೊಡ್ತದೆ. ಇದು ನಿಮ್ಗೆ ಗೊತ್ತಿಲ್ಲ, ಎಲ್ಲೋ ಓದಿರ್ತೀರಿ, ಎಲ್ಲೋ ಕೇಳ್ತೀರಿ, ವಿಡಿಯೋ ಕ್ಲಿಪ್ ನೋಡ್ತೀರಿ, ಆದ್ರೆ ಶ್ರದ್ಧಾ ಇಲ್ಲ. ಶ್ರದ್ಧಾದಿಂದ ಮಾಡಿದರೆ ಎಲ್ಲ ಸಮಸ್ಯೆಗಳ ಪರಿಹಾರ ಆಗೇ ಆಗ್ತವ. ನೀವು ಶ್ರದ್ಧಾ ಕಳ್ಕೊಂಡಿರಿ, ಯಾಕಂದ್ರೆ ಮಾಡಿ ಮಾಡಿ ಸಾಕಾಗೈತೆ ನಿಮಗೆ. ಅವ್ರ ಕಡೆ ಹೊಕ್ಕಿರಿ, ಇವ್ರ ಕಡೆ ಹೊಕ್ಕಿರಿ, ಅದನ್ನು ಮಾಡ್ತೀರಿ, ಇದನ್ನು ಮಾಡ್ತೀರಿ, ಸಿಕ್ಕಾಪಟ್ಟೆ ಮಾಡಿಟ್ರಿ ಅಂತಾರೆ, ಆದರೆ ಯಾವುದೂ ಫಲ ಇಲ್ಲ ಅಂತೀರಿ. ಅದಕ್ಕೆ ಮಂತ್ರಾಧೀನಂ ದೈವತಃ, ಇಡೀ ದೇವರುಗಳು ಮಂತ್ರಕ್ಕೆ ಅಧೀನರಾಗ್ಯಾರ, ಯಾಕೆ ಬಳಸಬಾರ್ದು ಅನ್ನೋದು.
ಗೊತ್ತಾ? ಅದರೊಳಗೆ ಪರಮ ಪವಿತ್ರ ಮಂತ್ರ ಗಾಯತ್ರಿ. ದಿನಾಲು ಗಾಯತ್ರಿ ಹೇಳ್ರಿ, ಬ್ರಾಹ್ಮಿ ಮುಹೂರ್ತ ಹೇಳ್ರಿ, ಅದ್ಭುತ ಅದ್ಭುತ. ಮೃತ್ಯುಂಜಯ ಮಂತ್ರ ಹೇಳ್ರಿ, ಗಾಯತ್ರಿ ಮೃತ್ಯುಂಜಯ ಹೇಳಲೇಬೇಕು, ಹನುಮಾನ್ ಚಾಲೀಸ ಹೇಳಲೇಬೇಕು. ಇದು ಇಲ್ಲದೇ ಇದ್ರೆ ಬದುಕಿಲ್ಲ. ಯಾಕಂದರೆ ನೀವೇನು ತಿಳ್ಕೊಂಡಿರಿ ಹಂಗಿಲ್ಲ. ನಿಮ್ಮ ಗಂಡಾತು, ನೀವಾತು, ನಿಮ್ಮ ಮಕ್ಕಳಾತು ಹೊರಗೆ ಹೋದ್ರೆ ಸುರಕ್ಷಿತ ವಾಪಸ್ ಬರ್ತಾರನ್ನೋದು ಗ್ಯಾರಂಟಿ ಇಲ್ಲ. ಯಾರು ಅವ್ರನ್ನ ಕಾಪಾಡೋರು? ಯಾವುದು ಅವರನ್ನು ಕಾಪಾಡ್ತದ? ಹ್ಞೂ ಅದಕ್ಕೆ ಪರಮ ಪವಿತ್ರ ಮಂತ್ರ ಗಾಯತ್ರಿ ನಿಮ್ಮ ಸರ್ವಸ್ವವನ್ನು ಕಾಪಾಡಿದ್ರೆ ಮೃತ್ಯುಂಜಯ ಮಂತ್ರ ಅಕಾಲಿಕ ಮೃತ್ಯುವನ್ನು ತಪ್ಪಿಸ್ತದ, ಅವಘಡಗಳನ್ನು ತಪ್ಪಿಸ್ತದ. ಯಾಕೆ ಹೇಳಬಾರ್ದು? ಯಾಕೆ ಹೇಳಬಾರ್ದು? ಗೊತ್ತಾಯ್ತೇನೆ ಮೃತ್ಯುಂಜಯ ಮಂತ್ರ ಹೇಳಿ ಅದನ್ನು. ಬಟ್ ಯಾವುದೇ ಮಂತ್ರ ಹೇಳಿ ದೀಕ್ಷಾ ತೊಗೊಂಡು ಹೇಳಬೇಕು. ಇವತ್ತು ನಮ್ಮ ಈ ಶ್ರೀ ಆಶ್ರಮಕ್ಕೆ ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರಿರ್ತಾರೆ throughout world, throughout world. ನಡುವೆ ಲುಪ್ತಾಗಿತ್ತು. ನಾ ಯಾರು ಬೇಡಪ್ಪ, ಶಿಷ್ಯರ ಬೇಡ, ಏನು ಬೇಡ, ಸಾಕಾಗೈತೆ ಅಂತ ಕುಂತಿದ್ದೆ. ಸುಮ್ಮನೆ ಎಂದೋ ನಾನು ಹತ್ತೊಂಬತ್ತು ನೂರ ಎಂಬತ್ತಾರಾಗ ದೊಡ್ಡ ರೇಖಿ ಗುರು ನಾನು. ಎಂಬತ್ತಾರರೊಳಗೆ ನನ್ನ ಕೈಯಾಗ ಎಷ್ಟೋ ಸಾವಿರ ರೇಖಿ ಗುರುಗಳಾಗ್ಯಾರ, ಎಷ್ಟೋ ಸಾವಿರ ಯೋಗ ಗುರುಗಳಾಗ್ಯಾರ ನನ್ನ ಕೈಯಾಗ. ನಾ ರೇಖೆಯನ್ನು ಕೊಡ್ತಾ ಇದ್ದೀನಿ, ರೇಖೆ ಮಾಡ್ತಾ ಇದ್ದೀನಿ, ರೇಖೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಹೌದಾ? ರೇಖಿ ಪರಮ ಅದ್ಭುತ. ರೇಖಿಯನ್ನು ತೋರಿ, ಗಾಯತ್ರಿ ಮಂತ್ರ ಮಾಡಿರಿ, ಮೃತ್ಯುಂಜಯ ಮಂತ್ರ ಮಾಡಿರಿ, ರೇಖಿ ಮಾಡಿರಿ. ಹೌದಾ? ಇವೆಲ್ಲವೂ ನಿಮಗೆ ಕಾಪಾಡ್ತದೆ. ಯಾಕೆ ಕಾಪಾಡ್ತಲ್ಲ? ನಿರಾಶರಾಗಬೇಡಿ, ನಿರಾಶರಾಗಬೇಡಿ. ಒಂದು ಗೋವನ್ನು ನಂಬ್ರಿ, ಗೋವಿನ ಎಲ್ಲವನ್ನೂ ಬಳಸ್ರಿ, ಗಾಯತ್ರಿಯನ್ನು ನಂಬಿ ಗಾಯತ್ರಿ ಆರಾಧನೆ ಮಾಡಿ, ಮೃತ್ಯುಂಜಯ ಮಂತ್ರದ ಸಾಧನೆ ಮಾಡಿ, ಬಗಲಾಮುಖಿ ಸಾಧನೆ ಮಾಡಿ, ಚಿನ್ನಮಸ್ತ ಅಂತದ ಅದ್ರ ಸಾಧನೆ ಮಾಡಿ. ಒಂದೊಂದು ಮಂತ್ರದೊಳಗೆ ಪರಮಾದ್ಭುತ ಶಕ್ತಿ ಅದಾವ. ರೇಖಿ ಬಗ್ಗೆ ಹೇಳ್ತಾ ಹೇಳ್ತಾ ನೀವೆಲ್ಲರೂ ರೇಖಿ ತೊಗೊಳಕ್ಕೆ ಬಂದಿರಂತ ನಮ್ಮ ಗುರು ಹೇಳಿದರು. ಹೌದಾ? ಅದು ಪರಮಾದ್ಭುತ. ನಿಮ್ಮ ಜೀವನದ ಅನೇಕ ಸಂಕಷ್ಟಗಳಿಗೆ ರಾಮಬಾಣ ಮತ್ತು ಏಕಮೇವ ಪರಿಹಾರಾತ್ಮಕ ಸಾಧನ ಅದು. ಆನಂತರ ಬರ್ತದ ಗೀತಾ. ನೀವೆಲ್ಲರೂ ಗೀತಾ ಪಠಣ ಮಾಡ್ತೀರಂತೆ ಏನೋ ಹೇಳಿದ್ರು ಬಂದು ಯಾರು.
ಅದನ್ನು ಹದಿನೆಂಟು ಅಧ್ಯಾಯದಿಂದ ಕೂಡಿದ ಗೀತಾ ಎಷ್ಟು ಅದ್ಭುತ ಅದ ರೀ. ನೀವು ಯೋಗ ಪ್ರೀತಿಸುವವರಾಗಿದ್ರೆ, ಯೋಗ ಕಲಿಯೋರಾಗಿದ್ರೆ, ಯೋಗ ಕಲಿಸುವವರಾಗಿದ್ರೆ ಪತಂಜಲಿ ಯೋಗ ಸೂತ್ರದ ಜೊತೆಗೆ ಯೋಗ ಪರಮಾದ್ಭುತ ಗ್ರಂಥ ಅದು. ಭಗವದ್ಗೀತಾ ಯೋಗದ ಪ್ರಥಮ ಗ್ರಂಥ ಅದು. ಎಲ್ಲ ಗ್ರಂಥ, ಎಲ್ಲ ಯೋಗದ ವಿವಿಧ ವ್ಯಾಯಾಮಗಳು, ಆಯಾಮಗಳು ಅಲ್ಲಿ ಅದರೊಳಗದಾವ. ಸಾಕು, ಗೋವು, ಗಾಯತ್ರಿ, ಗಂಗೆ, ಗೀತಾ ಇವನ್ನ ಆರಾಧಿಸ್ರಿ. ಇವತ್ತು ನೀವು ಬಂದಿರಿ, ಇವತ್ತು ರಕ್ಷಾಬಂಧನದ ರಕ್ಷಾಬಂಧನದ ಇವತ್ತು ನೀವೆಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಹಿಂದೂ ಲಿಜೆಂಡ್ ಏನದ, ಹಿಂದೂ ಟ್ರೆಡಿಷನ್ ಏನದಲ್ಲ, ಎಷ್ಟು ಅದ್ಭುತ, ಎಷ್ಟು ಅದ್ಭುತ. ಒಂದು ದಾರ, ಒಂದು ದಾರ ಪರಮ ಪವಿತ್ರ ಆಗ್ತದೆ. ಅದೇ ದಾರ ಗಂಡು ಹೆಣ್ಣು ಕೂಡಿಸ್ಬೇಕಾದ ಇದು ಕಟ್ತಾರೆ, ಗೊತ್ತದಲ್ಲ, ಸುರುಗಿ ದಾರ ಅಂತ ಕಟ್ತಾರೆ, ಸುರುಗಿ ದಾರ. ಆ ದಾರ ಒಂದಿಷ್ಟು ಕಟ್ತಾರೆ ಗುರುಗಳು ಬ ಇದು ಕೈಗೆ ಸ್ವಲ್ಪ ಒಂದು ಭಾವನಾತ್ಮಕ, ಅದು ಮಂತ್ರ ಹೇಳ್ರಿ ಬಿಡ್ರಿ, ಭಾವನೆ ತುಂಬಿ, ಆಶಯ ತುಂಬಿ, ನಿರೀಕ್ಷೆ ತುಂಬಿ ತುಂಬಿ ಅದು ಕಟ್ರಿ, ವರ್ಕ್ ಆಗ್ತದೆ. ಮಕ್ಕಳಿಗೆ ಕಟ್ಟಿ ವರ್ಕ್ ಆಗ್ತದದು. ಗುರುಗಳು ಶಿಷ್ಯರಿಗೆ ಕಟ್ತಾರ, ವರ್ಕ್ ಆಗ್ತದದು. ದಾರದೊಳಗೆ ಅದ್ಭುತ ಶಕ್ತಿ ಅದು. ನೀವು ಈ ದಾರದೊಳಗೆ ಕರೆಂಟ್ ಬರೋದು ನೋಡಿರ್ಬೇಕು. ಇದ್ರಾಗ ವೈರದ ಸಣ್ಣ ಸಣ್ಣ ತಾಮ್ರದ ವೈರ್, ಈ ದಾರದೊಳಗೆ ಕರ್ತ ಕೈ ನಮ್ಮ ಕೈ ಕರ್ತಕ್ಕಂಥ ದಾರದೊಳಗೆ ಅನೇಕ ತಲೆಗಳ ಕೂಡ್ಕೊಂಡು ದಾರ ಮಾಡ್ಯಾರ, ಕಲರ್ ಕಲರ್ ದಾರ. ಅವೆಲ್ಲ ವೈರ್ಗಳ ತಾಮ್ರದ ವೈರ್ ಏನು ಕೆಲಸ ಮಾಡುತ್ತಾ ಅದು ಕೆಲಸ ಮಾಡ್ತದ, ಗೊತ್ತಿಲ್ಲ ನಿಮಗೆ. ಒಂದು ಪರಮ ಪವಿತ್ರ ಒಂದು ಮಂತ್ರಿಸಿಕೊಟ್ಟ ದಾರ ಭಾಳ ಅದ್ಭುತ ಕೆಲಸ ಮಾಡ್ತದ. ಬಟ್ ಇದಕ್ಕೆಲ್ಲಕ್ಕೂ ನಂಬಿಕೆ ಬೇಕು. ನೀವು ಬರೀ ದಾರ ಅಂದ್ರೆ ದಾರ ಆಗ್ತದ. ಯಾವಾಗ ಮಂತ್ರೋಕ್ತ ದಾರ ಪರಮ ಪವಿತ್ರ ಪರಮ ಪವಿತ್ರ ಆಗ್ತದ. ತಿರುಪತಿ ತಿಮ್ಮಪ್ಪ ಹೋಗಿರ್ತೀರಿ, ಕೋಟಿಗಟ್ಟಲೆ ಮಂದಿ ಭಕ್ತರದಾರ. ತಿರುಪತಿ ತಿಮ್ಮಪ್ಪ ದೇವ್ರಂತ ಒಪ್ಪಿದ್ರೆ ನಿಮ್ಮ ನಂಬಿಕೆ ಕೆಲಸ ಕೊಡ್ತದ. ಆದ್ರೆ ಇದೇನು ಕಲ್ಲಂದ್ರೆ ಕಲ್ಲಾಗ್ತದ ನಿಮ್ಮ ಬಾಳಕ್ಕೆ. ಕಲ್ಲಂದ್ರೆ ಕಲ್ಲು, ದೇವ್ರಂದ್ರೆ ದೇವ್ರಾಗ್ತದ. ಹೌದಾ? ನಮ್ಮ ಇದ್ರೊಳಗೆ ರಕ್ಷಾಬಂಧನ ಅಣ್ಣ ತಂಗಿ ಕಟ್ತಾನ, ಹೌದಾ? ತಂಗಿ ಕಟ್ಟಿ ಒಂದು ವಚನ ಕೊಡ್ತಾನ, ನಿನ್ನ ರಕ್ಷಣೆ ನಾ ಮಾಡ್ತೀನಿ ಅಂತ ತಿಳ್ಕೊಂಡು. ಇದು ಪರಂಪರಾಗತ ನಡೆದು ಬಂದದ, ಪುರಾಣ ಕಾಲದಿಂದ ನಡೆದು ಬಂದದ, ಹೌದಾ? ಇನ್ನೂ ಅನೇಕ ಅನೇಕ ಪ್ರಾಮುಖ್ಯತೆ ಅದ ರಕ್ಷಾಬಂಧನಕ್ಕೆ. ಇವತ್ತ ಯಾಕೆ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಪ್ರತಿಯೊಂದು ಹುಣ್ಣಿಮೆಗೂ, ಕಳೆದ ಹುಣ್ಣಿಮೆ ಏನಿತ್ತು? ವ್ಯಾಸ ಪೂರ್ಣಿಮಾ ಇತ್ತು. ವ್ಯಾಸ ಪೂರ್ಣಿಮಾ ಗೊತ್ತದನ? ಬುದ್ಧ ಪೂರ್ಣಿಮಾ ಅಂತಾರ, ವ್ಯಾಸ ಪೂರ್ಣಿಮಾ ಅಂತಾರ. ಅದು ಹಾಗೇನೆ ಒಂದೊಂದು ಅಮಾವಾಸ್ಯೆಗೂ ಪವಿತ್ರತೆ ಅದ. ಮಹಾಲಯ ಅಮಾವಾಸ್ಯೆ, ಹೋಳಿ ಹುಣ್ಣ ಹುಣ್ಣಿಮೆಗೆ ಅಷ್ಟು ಪ್ರಾಶಸ್ತ್ಯ ಅದ, ಅಮಾವಾಸ್ಯೆಗೂ ಅಷ್ಟದ. ನೀವು ಬೇಕಾದ ಸಾಧನ ಮಾಡ್ರಿ, ಹೋಳಿ ಹುಣ್ಣಿಮೆ ದಿನ ಇಷ್ಟು ಪರಮಶಕ್ತಿ ಇರ್ತದಲ್ಲ, ಕಾಮನನ್ನು ಸುಡುವ ದಿನ ಅವತ್ತ ಅತ್ಯಂತ ಪವಿತ್ರ ದಿನ. ಹಂಗೆ ನೀವು ನೋಡಿದ್ರಪ್ಪ ಅಂತಾರ, ನಮ್ಮ ಇದ್ರೊಳಗೆ ಸಾಡೆ ತೀನ್ ಮುಹೂರ್ತ ಅಂತ ಬರ್ತದೆ, ಗೊತ್ತದನ? ಸಾಡೆ ತೀನ್ ಮುಹೂರ್ತ ಕೇಳಿರಿ, ಸಾಡೆ ತೀನ್ ಮುಹೂರ್ತ ಅಂತಾರೆ. ಯುಗಾದಿ ಪಾಡ್ಯ, ವಿಜಯದಶಮಿ, ಅಕ್ಷಯ ತೃತೀಯ, ಹೌದಾ, ದೀಪಾವಳಿ, ಇವೆಲ್ಲಕ್ಕೂ ಸಾಡೆ ತೀನ್ ಮುಹೂರ್ತ ಅಂತಾವೆ. ಒಟ್ಟು ನಾಲ್ಕು ಮುಹೂರ್ತಕ್ಕೆ ಸಾಡೆ ತೀನ್ ಮುಹೂರ್ತ ಅಂತಾರೆ. ಯಾವುದು ನೋಡೋಂಗಿಲ್ಲ, ಪವನಂಬ ಪವಿತ್ರ, ಬೇಕಾದ ಕೆಲಸ ಮಾಡಿ. ಇದು ಇಷ್ಟೇ ಪ್ರಾಶಸ್ತ್ಯ ಹೋಳಿ ಹುಣ್ಣಿಮೆಗದ, ಇಷ್ಟೇ ಪ್ರಾಶಸ್ತ್ಯ ಇದಕ್ಕದ, ವ್ಯಾಸ ಪೂರ್ಣಿಮಕ್ಕದ, ಬುದ್ಧ ಪೂರ್ಣಿಮೆಕದ. ಅವತ್ತು ಏನು ಏನು ಅಂಗಡಿ ಓಪನ್ ಮಾಡ್ತೀರಿ, ಏನು ಶುರು ಮಾಡ್ತೀರಿ, ಅತ್ಯಂತ ಸಕ್ಸಸ್. ಇವನ್ನ ಆಯ್ಕೆ ಮಾಡ್ಕೋರಿ, ಅದನ್ನು ಫಾಲೋ ಮಾಡಿ. ಇಷ್ಟು ಹೇಳ್ತಾ ಎಲ್ಲರೂ ರೇಖಿ ತೊಳಕ್ಕೆ ಬಂದಿದ್ದೀರೋ ಅಥವಾ ಮತ್ತೇನಾದರೂ ಸಾಧನೆ ಕಲೀಲಿಕ್ಕೆ ಬಂದಿದ್ದೀರೋ, ಏನಾರ ಆರೋಗ್ಯದ ಸಮಸ್ಯೆಗಳನ್ನ ಕೇಳ್ಕೊಳ್ಳಿಕ್ಕೆ ಬಂದಿದ್ದೀರೋ? ಹಾಂ, ಎಲ್ಲರೂ ರೇಖಿ. ಇದ್ರಾಗ ಫಸ್ಟ್ ಡಿಗ್ರಿ ರೇಖಿ ಎಷ್ಟು ಬಂದಿದ್ದೀರಿ? First degree reiki.